sathyayuga ನ ಈಗ ಸದ್ಯ ನಾವಿರೋದು.
ನಾವಿರೋದೇ sathyayuga.
kaliyuga ದಾಗ ಒಂದು ಲೈನ್ sathyayuga ದ ಒಂದು ಲೈನ್ ಬಂದು ಹೋಗುತ್ತೆ ಅಂತ ಹಿಂದೊಮ್ಮೆ ನಾ ಹೇಳಿದ್ದೆ.
ಹೌದು.
ಇದು ಈಗ ಸದ್ಯ ನಾವಿರೋ sathyayuga ನ ಇದು.
ಪ್ರೆಸೆಂಟ್ ನಾವು sathyayuga ದಲ್ಲೇ ಇದ್ದೀವಿ.
ಹಾಂ, ಇದು ಇನ್ನೂ 900 ವರ್ಷ ಹಿಂಗೆ ಇರುತ್ತೆ.
ಓಕೆ. ಹಾಂ.
ಇದಕ್ಕೆ ಯಾಕೆ sathyayuga ಅಂತ ಅಂತಾರಂದ್ರೆ, ಈಗ ಮನುಷ್ಯಾಗ ಏನಪ್ಪ ಅಂದ್ರೆ ಎಲ್ಲಿ ಹೋದ್ರೂ ಸಾಕಷ್ಟು ಎಲ್ಲ ಅನುಕೂಲ ಐತೆ, ಎಲ್ಲ ಪ್ರತಿಯೊಂದು ಅನುಕೂಲ ಐತೆ.
ಹಾಂ, ಐತೆ, ಹೌದು.
ಮತ್ತು sathyayuga ದಾಗ ಹಿಂಗೆ ಅನುಕೂಲ ಇರ್ತಿತ್ತು.
ಹ್ಞೂ.
kaliyuga ಹೆಂಗಿರ್ತಿತ್ತು ಅಂದ್ರೆ ತಿನ್ನಕ್ಕೆ ಅನ್ನಿಲ್ಲ, ಮೈಮ್ಯಾಗ ಹಾಕ್ಕೊಳ್ಳೋಕೆ ಅರಿವಿಲ್ಲ.
ಹಾಂ. ಗುರುಗಳೇ, ಈಗ ಸಾಕಷ್ಟು ಜನ ಈಗ ಆಗ್ತಾರೋ ನಮ್ಮ ಒಂದು ಪ್ರಕೃತಿನಲ್ಲಿ ಆಗ್ತಾರೋ ಭೂಕಂಪಗಳಾಗ್ಬೋದು, ಒಂಥರ ನೀರಿಂದು ಅತಿಯಾದ ಮಳೆ, ಅತಿಯಾದ ಬಿಸಿ, ಸಾಕಷ್ಟು ಭೂಮಿಯಲ್ಲಿ ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ಈಗ ಚೈನಾದಲ್ಲಿ ಕೂಡ ಮೊನ್ನೆ ಭೂಕಂಪ ಆಯಿತು. ಅದಾದಮೇಲೆ ಬಾಂಗ್ಲಾದೇಶದಲ್ಲಿ ಕೂಡ ಸ್ವಲ್ಪ ಗಲಾಟೆಗಳು ಶುರು ಆಗ್ತಾ ಇದ್ದಾವೆ. ಒಂಥರ ಇಲ್ಲಿ ಏನೋ ಒಂಥರ ಡಿಸ್ಟರ್ಬ್ ಆಗ್ತಾ ಇದೆ. ಇದನ್ನು ನೋಡ್ಕೊತ ಸಾಕಷ್ಟು ಜನ ಇದು ಅಂತ್ಯಕಾಲ ಬಂದೈತೆ, ಪ್ರಳಯ ಆಗ್ತಾ ಇದೆ ಅನ್ನೋ ಒಂದು ಸೂಚನೆ ಐತೆ. ಸೊ ಇದ್ರ ಬಗ್ಗೆ ಪ್ರಳಯ ಆಗುತ್ತಾ ಇಲ್ಲ, ನೀವೇನು ನಿಮ್ಮ ಒಂದು ದೃಷ್ಟಿಯಲ್ಲಿ ಏನು ನೋಡ್ತಾ ಇದ್ದೀರಾ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಇದು ಏನು ನೀವು ಹೇಳಕತ್ತಿರಲ್ಲ ಈಗ, ಅದು ಎಲ್ಲೇ ಭೂಕಂಪ ಆಯ್ತು, ಎಲ್ಲೇ ಏನೋ ನೀರಾಗ ಮುಳುಗಿದ್ವು ಅಂತೇಳಿ
ಹ್ಞೂ ಹ್ಞೂ
ಹಿಂಗತೆ ಅಲ್ಲೆಲ್ಲೆಲ್ಲೆಲ್ಲೇ ಎಲ್ಲ ಕಡೆ ನಡೀತಾವ್ರಿ ಇವು.
ಹ್ಞೂ
ಎಲ್ಲೆಲ್ಲೇ ಪಾಪ ಹೆಚ್ಚಿರ್ತೈತಿ ಅಲ್ಲಿ ಅದು ಮುಣಗೋದು, ಪುಣ್ಯ ಹೆಚ್ಚೋದು, ಇರೋದು. ಇದು ಈಗಲ್ಲ, ಇದು ಎಷ್ಟೋ ಯುಗದಿಂದ ಹಿಂಗೆ ನಡೆದೈತಿ.
ಹ್ಞೂ ಹ್ಞೂ
ಆದ್ರೆ kaliyuga ಅಂತ್ಯ ಅಂತೂ ಏನಾಯ್ತಿಲ್ಲ, ಈಗ ಸದ್ಯ ಆಗಂಗಿಲ್ಲ.
ಹ್ಞೂ
ಯಾಕೆ ಆಗಂಗಿಲ್ಲ ಅಂತ ಅನ್ನೋದು ನಿಮ್ಗೆ ಆಧಾರ ಕೊಡ್ತೀನಿ ಅಷ್ಟು.
ಹ್ಞೂ
ಇಲ್ಲಿ
ಹ್ಞೂ
ಭವಿಷ್ಯ ಮಹಾಪುರಾಣದಾಗ ವೇದವ್ಯಾಸರು ಏನು ಹೇಳ್ಯಾರಂದ್ರೆ, kaliyuga ದ್ದು ಒಂದನೇ ಪಾದ ಮನುಷ್ಯ 3.5 ಮೊಳ ಎತ್ತರ ಇರ್ತಾನೆ, 100ರಿಂದ 120 ವರ್ಷ ಬದುಕ್ತಾನ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ kaliyuga ಚಾಲುವಾಗಿ 5000 ಚಿಲ್ಲರೆ ವರ್ಷ ಆತು.
ಹ್ಞೂ
ಮತ್ತು ಒಂದನೇ ಪಾದನ ಪೂರ ಮುಗ್ದಿಲ್ಲ.
ಹ್ಞೂ
ಮತ್ತು ಅಂದ್ಮ್ಯಾಗ ಅದು ಏನಪ್ಪ ಅಂದ್ರೆ ಯುಗ ಅಂತ ಹೆಂಗೆ ಆಕೈತೆ.
ಹ್ಞೂ ಹ್ಞೂ
ಇದು kaliyuga ದ್ದು ಒಂದು ಪಾದ ಹಿಂಗೆ ನಡೀತು. ಇನ್ನು ಎರಡನೇ ಪಾದಕ್ಕೆ
ಹ್ಞೂ
ಮನುಷ್ಯ ದೀಡ್ ಮೊಳ ಹಾಕನ, ಮನುಷ್ಯನ ಆಯುಷ್ 50ರಿಂದ 60 ವರ್ಷ ಆಗುತ್ತೆ.
ಹ್ಞೂ ಹ್ಞೂ.
ಆ ಟೈಮ್ ಇನ್ನೂ ಬಂದಿಲ್ಲ. ಮನುಷ್ಯ 3.5 ಮೊಳ ಎತ್ತರನ ಅದಾನ, ದೀಡ್ ಮೊಳ ಅಂತೂ ಆಗಿಲ್ಲ ಇನ್ನು.
ಹೌದು ಹೌದು, ಇನ್ನೂ ಇಲ್ಲ.
ಇದು ಮುಗಿದ ಮೇಲೆ ಮುಂದೆ
ಹ್ಞೂ.
ಈ ಭವಿಷ್ಯ ಪುರಾಣದಾಗ ಇದ್ದದ್ದು ಮಾಹಿತಿ ನಿಮಗೆ ಕೊಡಾಕತ್ತೀನಿ ನಾನು.
ಸರಿ.
kaliyuga ದ ಮೂರನೇ ಪಾದಕ್ಕೆ
ಹ್ಞೂ
ಮನುಷ್ಯ ದೀಡ್ ಮಾಡೋದಕ್ಕಿಂತ ಕಡಿಮೆ ಆಕ್ಕನ.
ಹ್ಞೂ ಅಂದರೆ 1.5 ಅಡಿಗಿಂತ ಕಮ್ಮಿ.
ದೀಡ್ ಮೊಳ ಅನ್ರಿ, ದೀಡ್ ಮೊಳದಕ್ಕಿಂತ ಕಡಿಮೆ ಆಕನ.
ಹಾಂ ಹಾಂ
ಆವಾಗ ಅವನ ಆಯುಷ್ಯ ಎಷ್ಟು ಇರ್ತೈತಪ್ಪ ಅಂದ್ರೆ 25ರಿಂದ 30 ವರ್ಷ, 35 ವರ್ಷ ಹಿಂಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಆಯುಷ್ಯ ಕಡಿಮೆ ಆತು, ಆಳತಿ ಕಡಿಮೆ ಆತು.
ಹ್ಞೂ
ಅದರ ನಂತರ kaliyuga ದ ನಾಲ್ಕನೇ ಪಾದಕ್ಕೆ ಮನುಷ್ಯ ಒಂದು ಗೇಣ ಹಾಕನ.
ಓಕೆ.
16ರಿಂದ 18 ವರ್ಷ ಇರುತ್ತೆ ಅಂತೇಳಿ ವೇದವ್ಯಾಸರು ಅದ್ರಾಗ ಪುರಾಣದಾಗ ಬರ್ದಾರ.
ಹಾಂ ಹ್ಞೂ
ಅದನ್ನು ಅವ್ರು ಬರ್ದಾರೋ ಅಥವಾ ಏನು ಬೇರೆದವ್ರು ಬರ್ದಾರೋ, ಈ ನಂತರ ನಂತರ ಮುಂದೆ ಏನಾಗೈತಿ
ಬಟ್ ಭವಿಷ್ಯ ಪುರಾಣದಲ್ಲಿ ಈ ಒಂದು ದಾಖಲೆ ಇದೆ.
ಐತಿ ಅದು.
ಹಾಂ
ಮತ್ತು ಅವ್ರು ಬರ್ದಂಥ ಪುರಾಣಗಳು ಹೆಂಗೆ ಸುಳ್ಳಾಕ್ಕವು?
ಹಾಂ
ಈ ಮಹಾಭಾರತನ ಗಣಪತಿ ಕಡೆಯಿಂದ ಬರ್ಸಿಸ್ಯಾರ ಅವರು.
ಹ್ಞೂ ಹ್ಞೂ
ವೇದವ್ಯಾಸರು ಹೇಳ್ತಿದ್ರು, ಅದನ್ನು ಕೆಳಗೆ ಗಣಪತಿ ಬರಿತಿದ್ನಂತ.
ಹ್ಞೂ
ಅದು ಜಾಗ ಐತೆ ಅಲ್ಲಿ ಆ ಕಡೆ ಉತ್ತರ ಭಾರತದಾಗ ಒಂದು ಜಾಗ ಐತೆ, ಇದು ಹಿಮಾಲಯದಾಗ.
ಹ್ಞೂ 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 ಹ್ಞೂ
ಅಲ್ಲೇ ಅದು ಹೇಳ್ತಾರೆ, ಅಲ್ಲಿ ಹಿಂಗೆ ಬರ್ಸಿದ್ದಿಲ್ಲ ಮಹಾಭಾರತ ಇಲ್ಲೇ ಕುಂತು ಬರ್ಸಿದ್ದು ಅಂತ ಹೇಳ್ತಾರೆ.
ಬರ್ದಿರೋದು. ಹಾಂ ಹ್ಞೂ
ಉಳಿದ ಪುರಾಣಗಳನ್ನ ವೇದವ್ಯಾಸರು ಸ್ವತಃ ರಚನೆ ಮಾಡಿದ್ವು ಅದು.
ಹ್ಞೂ
ಅದರೊಳಗೆ ಮತ್ತು ಅವ್ರು ಹೇಳಿದಂಥ ದಿನಗಳು ಇನ್ನೂ ಬಂದೇ ಇಲ್ಲಲ್ಲ.
ಬಂದೇ ಇಲ್ಲ.
ಮನುಷ್ಯನಲ್ಲಿ kaliyuga ದ ಒಂದು ಪಾದ ಮುಗಿಯೋ ತನಕ ಮನುಷ್ಯತ್ವ ಬರುತ್ತೆ, ಎರಡನೇ ಪಾದಕ್ಕೆ ಮನುಷ್ಯತ್ವ ಹೋಗುತ್ತೆ, ಮೂರನೇ ಪಾದಕ್ಕೆ ಪಶುತ್ವ ಬರುತ್ತೆ,
ಹ್ಞೂ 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 ಹ್ಞೂ
ನಾಲ್ಕನೇ ಪಾದಕ್ಕೆ ಮನುಷ್ಯ ಚಾಂಡಾಲ ಮಹಾ ಚಾಂಡಾಲಕ್ಕನ.
ಹಾಂ
ನಾಲ್ಕನೇ ಪಾದದೊಳಗೆ ಹೇಗಿರ್ತೈತಪ್ಪ ಇದನ್ನು ಇಲ್ಲಿ ಅಂಗಡ್ಯಾಗ ಇವನ್ ಕುರಿ ಕೋಳಿ ಕಡ್ಕಡ್ದು ಎಳೆ ಬಿಟ್ಟಿರ್ತಾರಲ್ಲ, ಹಂಗೆ ಮನುಷ್ಯನ ಎಳೆ ಬಿಟ್ಟಿರ್ತಾರಂತ ಕಡ್ಕಡ್ದು.
ಅಯ್ಯಯ್ಯೋ. ಹಾಂ ಓಕೆ.
kaliyuga ದ ಮೂರು ನಾಲ್ಕನೇ ಪಾದಕ್ಕೆ ಅಂಥ ಘೋರ್ kaliyuga ಬರುತ್ತೆ.
ಹ್ಞೂ ಹ್ಞೂ
ಇಲ್ಲೇ ಇದನ್ನು ನಾ ಹೇಳುವಂಥ ಮಾತು ಭವಿಷ್ಯ ಪುರಾಣದಾಗ ಇದು ಐತೆ.
ಹ್ಞೂ
ಇನ್ನು veera bramhendra swamy ಗಳು ಒಂದು ಹೇಳ್ಯಾರ,
ಹ್ಞೂ
kaliyuga ದ ಅಂತ್ಯಕ್ಕೆ ಮನುಷ್ಯನ ಆಯುಷ್ಯ 16ರಿಂದ 18 ವರ್ಷ ಇರ್ತಂತ ಅವರು ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಪ್ರಾಣಿಗಳೆಲ್ಲ ಪೂರ್ತಿ ಸಣ್ಣ ಸಣ್ಣ ಅವಕ್ಕೆ ಮನುಷ್ಯನ ಆಳತಿ ಕಡಿಮೆ ಆಗತ್ತೆ.
ಹ್ಞೂ
ಮತ್ತು ಮುಂದೆ ಏನಾಕೈತೆ ಅಂದ್ರೆ ಈಗ ಅಣೆ ಕಟ್ಟಿ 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 ಇವ್ರು ಏನು ಇದ್ರ ಮಾಡ್ರಲ್ಲ, ಹಾಂ ಕಟ್ಟಿ ನೀರೆಲ್ಲ
ಡ್ಯಾಮ್ಗಳು ಸ್ಟೋರೇಜ್ ಆಯಿತು. ಹೌದು. ಹಾಂ ಹಾಂ
ಕೂಡಿಡಾಕತ್ತಾರ, ಅದನ್ನು ತೊಗೊಂಡು ಬೇಸಾಯ ಮಾಡ್ತಾರೆ. ಮುಂದೆ ಅದು ಈ ಇನ್ನೂ ಜಾಸ್ತಿ ಪಾಪ ಹೆಚ್ಚಾಕೊಂತ ಹೋದ್ಮೇಲೆ kaliyuga ದ ಅಂತ್ಯಕ್ಕೆ
ಹ್ಞೂ ಹ್ಞೂ
ಆ ಅಣೆಕಟ್ಟಿನಾಗ ನೀರು ಸಿಗಂಗಿಲ್ಲ. ಮಳೆ ಅಂತೂ ಮೊದಲು ಹೋಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಈಗೇನು ಬರಕತ್ತೈತಿ ಮಳೆ, ಈ ಮಳೆ ಹೋಗಿಬಿಡತೈತಿ. ಹೋದ್ಮೇಲೆ ಮುಂದೆ ಅಲ್ಲಿ ಏನು ಅಣೆಕಟ್ಟಿನೊಳಗೆ ನೀರು ಇರುತ್ತೆ ಅದು ಹೋಕೈತಿ.
ಹ್ಞೂ
ಸಮುದ್ರದ ಏನು ನೀರು ಕುಡಿತೀವೋ ಸಮುದ್ರನ ಪೂರ ಒಣಗಿ ಹೋಕೈತಿ.
ಓಕೆ.
ಏನೇನೂ ಇರಂಗಿಲ್ಲ, ಎಲ್ಲ ಒಣಗಿ ಹೋಕೈತಿ.
ಭೂಮಿ ಫುಲ್ ಬರಡಾಗುತ್ತೆ, ಹಾಂ
ಅವ್ರ kalagnana ದಾಗ ಬರ್ದಾರ ಇದನ್ನು.
ಓಕೆ. ಅಂದರೆ ತುಂಬ ದಿನಗಳಾಗಬೇಕು ಇಷ್ಟ ಆಗಬೇಕಂದ್ರೆ.
ಇದು ಯಾಬೇಕಾದ್ರೆ ಇನ್ನೂ ಹೋಕತ್ರಿ, ಟೈಮ್ ಭಾಳ ಐತಿ.
ಹಾಂ ಹಾಂ
ಈಗ ಸದ್ಯ ಆಗಕತ್ತಿರೋ ಅಲ್ಲೋ ಇಲ್ಲೋ ಇವು ಇವು ಈಗ ಅಲ್ಲಿ ಹಿಂದಿಂದ ನಡೆದವು ಮುಂದೆ ನಡೀತಾವು.
ಹಾಂ ಹ್ಞೂ
kaliyuga ಈಗ ಅಂತ್ಯ ಆಗಂಗಿಲ್ಲ. ಇವ್ರ ಯಾವ್ಯಾವುದೋ ಭ್ರಮೆ ಒಳಗೆ ಹೊಂಟ್ರ.
ಹ್ಞೂ
ಇದು ಭ್ರಮೆ ಒಳಗೆ ಯಾಕೆ ಹೊಂಟ್ರ ಅಂದ್ರೆ
ಹ್ಞೂ
ಅವ್ರ kalagnana ಬರೆದಿಟ್ರಲ್ಲ, ಅವು ಯಾವ ಸುಳ್ಳಲ್ಲ, ಕರೆನ ಅದಾವು.
ಹ್ಞೂ
ಅವರು ಬರೆದಿದ್ದೊಂದು, ಇವ್ರು ತಿಳ್ಕೊಂಡಿರೋದೊಂದು, ಹೊಳ್ಳಿ ಮಂದಿಗೆ ಹೇಳೋದೊಂದು.
ಹ್ಞೂ ಹ್ಞೂ ಸೊ ತಪ್ಪು ಇದಾಗ್ತಾ ಇದೆ ಇಲ್ಲಿ.
ಹಿಂಗಾಗಿ ಆ kalagnana ದ ಮ್ಯಾಗ ನಂಬಿಕೆನ ಹೋಗ್ಬೇಕು ಮಂದಿ, ಅದು ಆ ಟೈಪ್ ಆಗಕತ್ತೈತಿ ಈಗ.
ಹ್ಞೂ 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 ಹ್ಞೂ
ಅವ್ರು ಬರೆದಿಟ್ಟದ್ದು ಏನೈತಿ, ಬರೆದಿಟ್ಟು ವಿಚಾರ ಕರೆಕ್ಟ್ ಅದಾವು, ಇವ್ರು ಅರ್ಥ ಮಾಡ್ಕೊಳ್ಳೋದು ಹಿಂದೆ ಮುಂದೆ ಮಾಡಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹಳೆ ಶಬ್ದಗಳವು.
ಹೌದು.
ಇವ್ರು ಯಾವ್ಯಾವುದನ್ನು ಏನೇನೋ ತಿಳ್ಕೊಂಡು ಏನೇನು ಹೇಳಕತ್ತಾರ, ಮತ್ತು ಮಂದಿ ಒಂದು ಏನೋ ತಿಳ್ಕೊಂಡು ಕೊಳ್ಳೆ ಆಕೈತಿ ಹಂಗೆ ಹಿಂಗೆ ಅಂತ ಏನೇನೋ ಅಂತಾರೆ.
ಹ್ಞೂ
ಏನೋ ಆಗೋದಿಲ್ಲ, ಇದು ಹಿಂಗೆ ಇರುತ್ತೆ.
ಹ್ಞೂ
ಅದು ಆಕೈತಿ, ಅಲ್ಲೇ ಸ್ವಲ್ಪ ಸ್ವಲ್ಪ ಆಗತ್ತೆ, ಸ್ವಲ್ಪ ಸ್ವಲ್ಪ ಉಳಿತೈತಿ.
ಹ್ಞೂ
ವೀರಬ್ರಹ್ಮೇಂದ್ರ ಸ್ವಾಮಿಗಳದಲ್ಲಿ ಕೈವಾರ ನಾರಾಯಣಪ್ಪನ ಬರೆದ kalagnana ಇರಲಿ, ಇಲ್ಲಿ ನಮ್ಮ ಸೈಡ್ನವ್ರು ಬರ್ದದ್ದು ಇರಲಿ, ಎಲ್ಲವೂ ಒಂದೇ ಸೇಮ್ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಶಬ್ದಾಟ ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕವು.
ಹ್ಞೂ
ಇಲ್ಲಿ ಅವರು ಕಲಿ ಅಂತ್ಯಕ್ಕೆ ಯಾವ ರೀತಿ ಇರ್ತೈತಿ ಅಂತ ಅನ್ನುವಂಥದ್ದು ಬರ್ದಾರ.
ಹ್ಞೂ ಹ್ಞೂ
ಏನದು 5ರಿಂದ 6 ವರ್ಷಕ್ಕೆ ಮಕ್ಕಳು ಏನಪ್ಪ ಅಂತಂದ್ರೆ ಡಿಲೆವರಿ ಆಕ್ಕವು ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಈಗ ಆ ಪ್ರಕರಣಗಳು ನಡೆದವು, ಎಲ್ಲೋ ಒಂದು ನಡೆದವು.
ಅಪರೂಪಕ್ಕೆ.
ಅದು ಹಂಗೆ ಇರಂಗಿಲ್ಲ. ಅವಾಗ ಸರ್ವೇ ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಎಲ್ಲ ಕಡೆನೂ ಹಂಗೆ ಇರುತ್ತೆ.
ಹಾಂ. ಸೊ ಈಗೇನು ಜನರಲಾಗಿ ಈಕ್ವಲ್ ಎಲ್ಲ ಕಡೆ ಏನು ನಡೀತದೆ ಆ ಥರ ಎಲ್ಲವೂ ಹಂಗಾಗಬೇಕು.
ಆ ಥರ ಎಲ್ಲ ಕಡೆನೂ 5ರಿಂದ 6 ವರ್ಷಕ್ಕೆ ಡಿಲಿವರಿ ಮಕ್ಕಳು ನಡೀತಾರೆ.
ಹಾಂ,
ಇದು ಸರ್ವೇ ಸಾಮಾನ್ಯ ಇರುತ್ತವಾಗ.
ಓಕೆ.
ಆ ಟೈಮ್ ಬರ್ಬೇಕಲ್ಲ,
ಅದೇನು ವಿಶೇಷ ಅಂತ ಅನಿಸೋ ಥರ ಇರಬಾರ್ದು, ಕಾಮನ್ ಇದು ಬಿಡು ಅನ್ನೋ ಥರ ಇರಬೇಕು.
ವಿಶೇಷ ಅನ್ಸೋ ಥರ ಇರಬಾರ್ದು ಅದು. ಹಾಂ, ಆ ಟೈಮ್ ಬಂದಾಗ ಇದು kaliyuga ಅಂತ್ಯ ಆಗೋದು ಹೇಳ್ತಾರೆ.
ಹಾಂ, ಓಕೆ. ಹ್ಞೂ
ಮತ್ತು ಇನ್ನೊಂದು ಏನಂದ್ರೆ ಕಲಿಯುಗದೊಳಗನ sathyayuga ಚಾಲು ಆಗೈತಿ ಅಂತ ಕೆಲವು ಮಂದಿ ಹೇಳ್ತಾರೆ.
ಹ್ಞೂ ಹೌದು.
ಈ ಕಲಿಯುಗದಾಗ sathyayuga, ಈಗಿನ ಕೆಲವು ಮಂದಿ ಅದು ಸತ್ಯುಗನ ಚಾಲು ಆಗೈತಿ ಅಂತಾರೆ.
ಹ್ಞೂ
ಇದು ಸತ್ಯುಗನ ಈಗ ಸದ್ಯ ನಾವಿರೋದು.
ನಾವಿರೋದೇ sathyayuga ಅಂತೀರಾ?
ಕಲಿಯುಗದಾಗ ಒಂದು ಲೈನ್ ಸತ್ಯುಗದ ಒಂದು ಲೈನ್ ಬಂದು ಹೋಗುತ್ತೆ ಅಂತ ಹಿಂದೊಮ್ಮೆ ನಾ ಹೇಳಿದ್ದೆ.
ಹೌದು.
ಇದು ಈಗ ಸದ್ಯ ನಾವಿರೋ ಸತ್ಯುಗನ ಇದು.
ಪ್ರೆಸೆಂಟ್ ನಾವು ಸತ್ಯಯುಗದಲ್ಲೇ ಇದ್ದೀವಿ.
ಹಾಂ, ಇದು ಇನ್ನೂ 900 ವರ್ಷ ಹಿಂಗೆ ಇರುತ್ತೆ.
ಹ್ಞೂ ಓಕೆ. ಹಾಂ
ಇದಕ್ಕೆ ಯಾಕೆ sathyayuga ಅಂತ ಅಂತಾರಂದ್ರೆ, ಈಗ ಮನುಷ್ಯಗೆ ಏನಪ್ಪ ಅಂದ್ರೆ ಎಲ್ಲಿ ಹೋದ್ರೂ ಸಾಕಷ್ಟು ಎಲ್ಲ ಅನುಕೂಲ ಐತೆ, ಎಲ್ಲ ಪ್ರತಿಯೊಂದು ಅನುಕೂಲ ಐತೆ.
ಹಾಂ, ಐತೆ, ಹೌದು.
ಮತ್ತು ಸತ್ಯುಗದಾಗ ಹಿಂಗೆ ಅನುಕೂಲ ಇರ್ತಿತ್ತು.
ಹ್ಞೂ
kaliyuga ಹೆಂಗಿರ್ತಿತ್ತು ಅಂದ್ರೆ ತಿನ್ನಕ್ಕೆ ಅನ್ನಿಲ್ಲ, ಮೈಮ್ಯಾಗ ಹಾಕ್ಕೊಳ್ಳೋಕೆ ಅರಿವಿಲ್ಲ, ಮತ್ತು ಇಲ್ಲಿಂದ ಇನ್ನೊಂದು ಊರು ಬೇಕಂದ್ರೆ ಯಾವ ಗಾಡಿ ವ್ಯವಸ್ಥೆ ಇಲ್ಲ, ನಡ್ಕೊಂತ ಹೋಗ್ಬೇಕು.
ಹಾಂ, ಹ್ಞೂ ನಡ್ಕಂತ ಹೋಗ್ಬೇಕು.
ದಾರ್ಯಾಗ ಏನಪ್ಪ ಇವತ್ತು ದುಡ್ಡು ಐತೆ ಅಂದ್ರೆ ಮಂದಿ ಬಡ್ದ ಬಡ್ದು ಕಸ್ಕೊಂತಿದ್ರು.
ಹ್ಞೂ
ಹಿಂದೆ ದಾರಿಗಾಳ್ರ ಅಂತಿದ್ರು.
ಹೌದು.
ದಾರಿಗಾಳ್ರಪ್ಪ ಅಂದ್ರೆ ಏನು ಮಾಡವ್ರಂದ್ರೆ
ಹ್ಞೂ
ಅವರು ಹಿಂಗೆ ಬಂಡಿ ತೊಗೊಂಡು ಅಥವಾ ಏನೋ ಒಂದು ಆಗಿನ ಕಾಲಕ್ಕೆ ಬಂಡಿನ ಅಲ್ಲ, ಬಂಡಿನೋ ಕುದುರೆನೋ ತೊಗೊಂಡು ಹೋಗ್ತಿರ್ಬೇಕಾದ್ರೆ ದಾರಿಗಾಳ್ರ ಅಂತೇಳಿ ಕೈಯಾಗ ದೊಡ್ಡ ದೊಡ್ಡ ಲಾಠಿ ಹಿಡ್ಕೊಂಡು ನಿಂತಿರ್ತಿದ್ರು.
ಬಂಡಿ, ಎತ್ತಿನ ಗಾಡಿ, ಹ್ಞೂ ಕಳ್ಕಾಕರು.
ಕಾಳ್ಕಾಕರ ದೊಡ್ಡ ದೊಡ್ಡ ಲಾಠಿ ಹಿಡ್ಕೊಂಡು ನಿಂದ್ರೋದು.
ಹ್ಞೂ
ನಿಂತು ಏನು ಮಾಡ್ತಿದ್ರು ಅಂದ್ರೆ ಇವ್ರು ಬಂಡಿ ಜೋರು ಓಡ್ಸಕತ್ತೀರಂದ್ರೆ ಆ ಎತ್ತಿನ ಕಾಲಾಗ ಅದನ್ನು ಒಗಿತಿದ್ರು ಲಾಟಿನ.
ಓಕೆ.
ಲಾಠಿ ಒಗದು ಅವು ಎತ್ತು ಮುಂದೆ ಪಾಡ್ರ ಹಾಕಿ ಬೀಳ್ತಿದ್ವಲ್ಲ, ಬಿದ್ದು ಬಿಟ್ಲೇನ ಇವ್ರು ಅಲ್ಲಿ ಇದ್ದವ್ರದ್ದು ಏನದ ಎಲ್ಲ ಬಿಚ್ಕೊಂಡು ರೊಕ್ಕ ಎಲ್ಲ ಕಸ್ಕೊಂಡು ಕಳಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಏನಾರ ಅದಕ್ಕೆ ಎದುರು ಮಾತಾಡಿದ್ರೆ ಬಡ್ತಾ ಬಡ್ದು ಖಲಾಸ್ ಮಾಡಿ ಹಾಕಿದ್ರು.
ಸೊ ಇದು ದರೋಡೆ ಮಾಡ್ಕೊತ ಹೋಗ್ಬಿಡೋರು.
ಹೇಳೋರಿಲ್ಲ ಕೇಳೋರಿಲ್ಲ, ಹೋಗಿದ್ರು.
ಓಕೆ.
ಅದು ಆಗಿಂದ ಇನ್ನು ಕುದುರೆ ತೊಗೊಂಡು ಹೋಗುವಂಥವ್ರಿಗೆ ಸಹಿತ ಹಗ್ಗ ಹಾಕಿ ಏನೇನೋ ಮಾಡಿ ಹಿಡಿದು ಅವ್ರನ್ನ ಕೆಡವಿ ಹಗ್ಗ ಕಟ್ಟಿ, ಇಲ್ಲಾಂದ್ರೆ ಅದು ಮುಂದಕ್ಕೆ ಓಡ್ಲಾರ್ದಂಗೆ ಏನೋ ಇಟ್ಟಿರ್ತಿದ್ರು, ಮುಳ್ಳು ಪಳ್ಳು ಏನೋ ಒಟ್ಟು ಅದನ್ನು ನಿಲ್ಲಿಸಿ ಅವ್ರನ್ನ ಲೂಟಿ ಮಾಡಿ ಕೈ ಬಿಡ್ತಿದ್ರು.
ಅಂದರೆ ದಾರಿಗೆ ಅಡ್ಡ ಕಟ್ಬಿಟ್ಟು ಅವ್ರನ್ನ ನಿಲ್ಲಿಸಿ ಕಿತ್ಕೊಂಡು ಕಳಿಸೋದು. ಹ್ಞೂ ಒಟ್ನಲ್ಲಿ ಅಡ್ಡ ಹಾಕೋರು. ಹ್ಞೂ ಹ್ಞೂ
ಅವರು ದಾರಿಗಾರರು ಅಂತ ಹೇಳ್ತಿದ್ರು.
ಹ್ಞೂ
ದಾರಿಗಾರರು ಅಂತ ದಾರ್ಯಾಗ ನಿಂತು ಕಳ್ತನ ಮಾಡೋದು ದಾರಿಗಾರರು.
ಹ್ಞೂ
ಇದು ಪರಿಸ್ಥಿತಿ ಯಾವಾಗಿತ್ತಪ್ಪ ಅಂದ್ರೆ ಒಂದು 60-70 ವರ್ಷದ ಹಿಂದೆ ಇದು ಇತ್ತಿದು, ಎಲ್ಲ ಕಡೆ ಏನೋ ಇತ್ತು.
ಹ್ಞೂ ಸೊ ಅದು kaliyuga,
ಅದ kaliyuga. ಈಗ ಅಲ್ಲಿ ಎಲ್ಲಿ ಬರ್ತಾರೆ ರಾಜಸ್ಥಾನ ಕಡೆ ಚಂಬಲ್ ಕಣಿವೆ ಅಂತ ಹೇಳ್ತಾರೆ ನೋಡ್ರಿ, ಕಣಿವೆ ಹೇಳ್ತಾರೆ.
ಚಂಬಲ್ ಕಣಿವೆ. ಹೌದು ಹೌದು.
ಆ ಟೈಪ್ ಅದು ಒಂದೇ ಕಡೆ ಜಾಗ ಅಲ್ಲ, ಎಲ್ಲ ಕಡೆನೂ ಇತ್ತದು.
ಅಂದರೆ ಎಲ್ಲ ಕಡೆ ಹಂಗಿತ್ತು. ಡಕಾಯಿತರಿದ್ದರು.
ಡಕಾಯ್ತರು ಅದನ್ನು ಏನು ಸಿಗುತ್ತೈತಿ ಎಲ್ಲ ದೋಚ್ಕೊಂತಿದ್ರು
ಹಾಂ, ಕನ್ನ ಹಾಕೋರು ಮನೆಗೆ ಆ ಥರ. ಹಾಂ. ಸೊ ಇದು ಆಗ kaliyuga ಅಂದರೆ ಈ ಥರದ್ದು ವಾತಾವರಣ ಇದ್ದಾಗ ಅದು kaliyuga.
ಇತ್ತು.
ಈಗ ಆ ವಾತಾವರಣ ಬದಲಾಗೇ ಐತೆ.
ಆ ವಾತಾವರಣ ಬದಲಿ ಆಗೈತಿ.
ಹೌದು.
ಈಗ ದಾರಿಗಾಡ್ರಿ ಇಲ್ಲಿ ಈಗ ಲಾಠಿ ಹಿಡ್ಕೊಂಡು ಯಾರು ದಾರಿ ಲೂಟಿ ಮಾಡಕ್ಕೆ, ಮನುಷ್ಯರ ಲೂಟಿ ಮಾಡಕ್ಕೆ ನಿಂತಿರ್ತಾರ ಈಗ.
ಹ್ಞೂ ಯಾರೂ ಬರೋದಿಲ್ಲ. ಇಲ್ಲ ಇಲ್ಲ, ಅಷ್ಟೊಂದಿಲ್ಲ. ಮತ್ತು ಎಲ್ಲ ವ್ಯವಸ್ಥೆಗಳಿದಾವಲ್ಲ ಈಗ.
ಹಾಂ, ವ್ಯವಸ್ಥೆ ಆಗೈತಿ.
ಹ್ಞೂ
ಈಗ ಅದು ಅದು ವಾತಾವರಣ ಬದಲಿ ಆಗೈತಿ.
ಹ್ಞೂ
ಮತ್ತು ಆಗಿನ ಟೈಮ್ನಾಗ ಕುಡಿಯೋಕೆ ನೀರು ಸಿಗ್ತಿದ್ದಿಲ್ಲ.
ಹೌದು.
ನೀರಿಗೆ ಎಲ್ಲಿ ಅಂದ್ರೆ ಅಲ್ಲಿ ತಿರುಗ್ಬೇಕಾಕಿತ್ತು.
ಅದು ಏನಂದರೆ ಫಿಲ್ಟ್ರ್ ನೀರು ಇವಾಗೆಲ್ಲ ಶುದ್ಧವಾದ ನೀರು. ಅವಾಗೆಲ್ಲ ಕೆರೆ ನೀರೇ, ಬಾವಿ ನೀರು, ಕೆರೆ ನೀರು ಅಷ್ಟೇ.
ಕೆರೆ ನೀರು, ಹೊಳೆ ನೀರು ಇವನ್ನ ಕುಡಿಯೋದು.
ಹೌದು
ಅದನ್ನು ಕುಡಿದು ಏನೇನೋ ರೋಗ ಹತ್ತುವು.
ಹೌದು. ಕಲ್ಮಶಗಳಿತ್ತು ಅದರಲ್ಲಿ, ಶುದ್ಧಿ ಕಮ್ಮಿ ಇತ್ತು.
ಎಷ್ಟೆಷ್ಟೋ ಮಂದಿ ಆ ನೀರು ಕುಡಿದು ರೋಗ ಹತ್ತಿ ಸತ್ತೋಗ್ಯಾರ.
ಹ್ಞೂ
ಮತ್ತು ಮನುಷ್ಯ ಏನಪ್ಪ ಎಲ್ಲಾರು ತಿರುಗಿ ನೋಡಿದ್ನಪ್ಪ ಅಂದ್ರೆ ಸರಿಯಾದ ಮಳೆ ಬೆಳೆ ಇಲ್ಲ, ಭೂಮಿ ಎಲ್ಲ ಏನಪ್ಪ ಅಂದ್ರೆ ಬರಡಾಗಿರ್ತಿತ್ತು.
ಹ್ಞೂ ಹ್ಞೂ
ಈಗ ಏನಾಗೈತಿ, ಬೋರ್ವೆಲ್ ಕೊರೆದು ಅದನ್ನು ತಂಪು ಮಾಡ್ತಾರೆ, ಎಲ್ಲ ಕಡೆ ಹಸಿರು ಕಾಣುತ್ತೆ.
ಹೌದು. ಹ್ಞೂ
ಮತ್ತು ಇದು ಸತ್ಯುಗನ ಇದು.
ಆಮೇಲೆ ಆಹಾರ ಬಂದು ಆವಾಗಿಂದ ಆಹಾರ ಬಂದು ಮನೆಯಲ್ಲಿ ಇರೋರಿಗೆ ಹಾಕೋ ಅಷ್ಟು ಮನೆಯಲ್ಲಿ ಇರ್ತಾರಿಲ್ಲ,
ಹಾಂ, ಅವ್ರಿಗೆ ಅಷ್ಟು ಶಕ್ತಿ ಇದ್ದಿದ್ದಿಲ್ಲ. ಈಗ ಏನೈತಿ, ಹೆಚ್ಚಾಗಿ ಹೊರಗೆ ಬೀದಿಗೆ ಚೆಲ್ಲಿರ್ತಾರೆ, ಈಗ ಹೊರಗೆ ಹಾಕಿರ್ತಾರೆ.
ಕಡಿಮೆ ಇತ್ತು. ಆಚೆ ಹಾಕ್ತಾರೆ. ನಾಯಿಗಳು ಕೂಡ ತಿಂದಿರೋ ಚರಂಡಿಯಾಗಿ ಬಿದ್ದಿರುತ್ತೆ.
ಅವನು ನಾಯಿನೂ ತಿನ್ನಂಗಿಲ್ಲ, ಅಷ್ಟು ಹೆಚ್ಚಾಗೈತಿ ಈಗ.
ಆ ಥರ ಆಗೈತೆ.
ಆ ಥರ ಆಗೈತಿ. ಅಲ್ಲಿ ಈಗ ಏನಪ್ಪ ಅಂದ್ರೆ ಕಲಿಯುಗದಾಗ ಒಂದು sathyayuga ಅಂತ ಹೇಳಿದ್ನಲ್ಲ, ಇದು ಸತ್ಯುಗನ ಇದು.
ಹ್ಞೂ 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 ಹ್ಞೂ
ಇದು ಈಗ ಚಾಲೂ ಆಗೈತಿ. ಈ ಟೈಪ್ ಇನ್ನೂ 900 ವರ್ಷ ಹಿಂಗೆ ಇರುತ್ತೆ.
ಸೊ ಇದು ಕಂಟಿನ್ಯೂ ಇನ್ನೂ ಇದರಲ್ಲಿ ಟೆಕ್ನಾಲಜಿ ಡೆವಲಪ್ ಆಗ್ತಾ ಆಗ್ತಾ ಅನುಕೂಲ ಇನ್ನೂ ಅನುಕೂಲಗಳು ಮಾಡ್ಕೊತ ಹೋಗ್ತಾರೆ.
ಇನ್ನೂ ಏನೇನಾಗುತ್ತೋ ಒಟ್ಟು 900 ವರ್ಷ ಹಿಂಗೆ ಇರುತ್ತೆ, ಅನುಕೂಲ ಆಗತ್ತೆ.
ಹ್ಞೂ
ಈ 900 ವರ್ಷ ಗತಿಸಿ ಹೋದ ಮೇಲೆ ಈ ಸತ್ಯುಗದ ಲೈನ್ ಮುಗೀತು.
ಹ್ಞೂ ಹ್ಞೂ
ಮುಂದೆ ಮತ್ತೆ ಘೋರ ಕಲಿಯುಗನ ಇರುತ್ತೆ.
ಮತ್ತೆ ತಿರ್ಗಾ ವಾಪಸ್ಸು ಕಷ್ಟ ಸುಖ ಅದೇ.
ಆ ಹಿಂದಿತ್ತಲ್ಲ ಅದ ಅವಾಗ ಹೆಂಗೆ ಬರುತ್ತೆ ಅನ್ನೋದು ಹೇಳ್ತೇನೆ.
ಹಾಂ ಹಾಂ.
ಬೋರಿನ ನೀರೆಲ್ಲ ಬತ್ತಿ ಹೋಕ್ಕವು, ಹಾಂ, ಬಾವೆಲ್ಲ ಬತ್ತಿ ಹೋಕ್ಕವು, ತಿನ್ನಕ್ಕೆ ಏನೂ ಸಿಗಂಗಿಲ್ಲ.
ನೀರು ಖಾಲಿಯಾಗಿರುತ್ತೆ ಭೂಮಿಯಲ್ಲಿ. ಹ್ಞೂ
ಈಗ ಇರುವಂಥ ಕಾಳು ಕಡಿಯೋದು ಅವು ಏನೇನೋ ಆಗಿ ಅದನ್ನು ಸಾಲಾರ್ದಂಗೆ ಮಂದಿ ಹೆಚ್ಚಾಗತ್ತೆ.
ಹ್ಞೂ
ಮತ್ತು ಅದು ಆಗಿಂದ ಇನ್ನೂ ಏನೇನೋ ಕೆಲವೊಂದಿಷ್ಟು ರೋಗ ಬರ್ತಾವೆ.
ಹ್ಞೂ.
ಮತ್ತು ಮನುಷ್ಯನಲ್ಲಿ ಏನಪ್ಪ ಅಂದ್ರೆ ಧರ್ಮ ಬುದ್ಧಿ ಕಡಿಮೆ ಆಕ್ಕೊಂಡು ಹೋಗುತ್ತೆ, ಪಾಪ ಬುದ್ಧಿ ಹೆಚ್ಚಾಗತ್ತೆ.
ಹ್ಞೂ. ಹ್ಞೂ.
ಹಿಂಗಾಗಿ ಮುಂದೆ ಬರೋದು ಇನ್ನೂ ಘೋರ kaliyuga ಇರುತ್ತೆ. ಈ 900 ವರ್ಷ ಅವಧಿ ಮುಗಿದ ಮ್ಯಾಗ.
ಹ್ಞೂ. ಹ್ಞೂ.